ಈಗ ನೀವು ಮದುವೆ ಆಗ್ತೀರ, ಮದುವೆ ಮದುವೆ ಆದಾಗ ಇಬ್ಬರಿಗೆ ಒಂದೊಂದು ಆ ಕಡೆ ಎಡಕ್ಕೋ ಅವ್ರ ಎಡಕ್ಕೋ ಇವ್ರ ಬಲಕ್ಕೆ ಯಾರು ಒಬ್ರು ಎಡಕ ಬಲಕ ಕುಂತಿರ್ತೀರ ಅಷ್ಟೆ. ಅವಾಗ ಎಡಕ ಬಲಕ ಮದುವೆ ಆದ್ಮೇಲೆ ಎಲ್ಲರೂ ತಲೆ ಮೇಲೆ ಕುಂದ್ರದು. ಆಮೇಲೆ ಏನು ಕುಂತಿರ್ತೀರಲ್ಲ, ಅವ್ರು ಎಡಕ್ಕೆ ಕುಂತಾರ, ನೀವು ಬಲಕ್ಕೆ ಕುಂತೀರಿ. ಅವ ಮಂತ್ರ ಹೇಳ್ತಿರ್ತಾನ, ಸಾವಧಾನ ಸುಮುಹೂರ್ತೆ ಅಂತ ಕೇಳಿರ ಇಲ್ಲಿ ಶಬ್ದ ಅದು ಕೇಳಿರಿ? ಮದುವೆ ಆಗಿರ ಇಲ್ಲ ನೀವು? ಅದು ಏನವ ಮಂತ್ರ ಹೇಳ್ತಿರ್ತಾನ, ಮುಂದೊಬ್ಬ ಫೋಟೋಗ್ರಾಫರ್ ಇರ್ತಾನ, ಅವ ಈ ಕಡೆ ಮಂತ್ರ ನಡ್ದೈತಿ, ಅವ ಸ್ವಲ್ಪ ಸ್ಮೈಲ್ ಪ್ಲೀಸ್ ಸ್ಮೈಲ್ ಪ್ಲೀಸ್ ಅಂತಿರ್ತಾನ, ಸ್ವಲ್ಪ ನಗರಿ, ಈಗ ಅಷ್ಟ ನಗರಿ ನೀವು, ಸ್ವಲ್ ಸ್ವಲ್ಪ ನಗರಿ, ಈಗ ಅಷ್ಟ ನಗರಿ, ಮುಂದೆ ಖಾಯ ಮಳದೈತಿ ನಿಂದ, ಈಗ ಅಷ್ಟ ನಗು ನೀನು <laughs> ಅಂತಿರ್ತಾನ ಇಲ್ಲಿ. ಅವಾಗ ಪುರೋಹಿತರು ಕುಂತಿರ್ತಾರಲ್ಲಿ, ನಿಮ್ಮಿಬ್ಬರನ್ನು ಕೂಡಿಸಿ ಸಾವಧಾನೆ ಸುಮೂರ್ತಿ ಅಂತ ಹೇಳಿ ಒಂದು ತೆಳ್ಳನ ಅರ್ಬಿ ಗಂಟ, ಅರ್ಬಿ ಇರ್ತೈತಿಲ್ಲ ಅದು, ಅದಕ್ಕ ನಿಮಗ ಅವ್ರದ್ದು ಅವ್ರದೊಂದು ಬಟ್ಟಿಗೆ ನಿಮ್ಮದೊಂದು ಬಟ್ಟಿಗೆ ಎರಡು ಗಂಟು ಹಾಕ್ತಾರೆ. ಹಾಕಿ ಅವ ಏನಂತಾನ, ಇದು ಬ್ರಹ್ಮಗಂಟು ಅಂತಾನ. ಅದಕ್ಕೆ ಬ್ರಹ್ಮಗಂಟಪ್ಪ, ಇದು ಏಳೇಳು ಜನ್ಮಕ್ಕ ನಿಮಗ ಕೂಡೇ ಇರ್ಬೇಕು, ಇದು ಬ್ರಹ್ಮಗಂಟು ಅಂತ ಹೇಳಿ ಅವತ್ತು ಕೈ ಬಿಡ್ತಾರ ನಿಮಗ್. ಅರಿವಿ ಹರ್ಕೊಂಡು ಹೋಗ್ಯಾವ, ಗಂಟು ಬಿಚ್ ಪುರೋಹಿತನೂ ಇಲ್ಲ, ಆ ಗಂಟು ಇಲ್ಲ, ಆದ್ರೂ ಮನ್ಯಾಗ ಅಂತಿರ್ಲಿ ಇದು ನನಗೆ ಗಂಟು ಬಿದ್ದೈತಿ ಅಂತ. ಅದು ಗಂಟು ಎಲ್ಲೈತಿ ಹೇಳ್ರಿ. ಪುರೋ ಪುರೋ ಪುರೋಹಿತರು ಇಲ್ಲ, ಅರಿವಿಲ್ಲ, ಗಂಟಿಲ್ಲ, ಮನ್ಯಾಗ ಅಂತಿರಲಿ ಇದು ನನಗೊಳೆ ಗಂಟು ಬಿದ್ದೈತಿ ಇದು ಅಂತ. ಇದು ಗಂಟು ಹೊರಗೆ ಬಿದ್ದಿಲ್ಲ, ಗಂಟು ಒಳಗೆ ಬಿದ್ದೈತಿ, ಇದು ಭಾವಬಂಧನ. ಇದು ಇದು ಗಂಟು ಹೊರಗೆ ಹಾಕಿದ್ದಲ್ಲ, ಇದು ಏಳೇಳು ಜನ್ಮಕ್ಕಂತಾರ. ಅವು ಗಂಡ ಬೇಡ್ಕೊಂಡಿದ್ ಏನ್ ಬೇಡ್ಕೊಂಡೆವ ಅಂತ ಏಳೇಳು ಜನ್ಮಕ್ಕ ಅಂತಾರ ಅವ್ರು. ಏಳೇಳು ಜನ್ಮಕ್ಕ ಇವರ ಸಿಗ್ಲಿ, ಆದ್ರೆ ಇದ ನಂದು ಏಳನೇ ಜನ್ಮ ಆಗ್ಲಿ ಅಷ್ಟ, ಇದ್ರ ಕೂಡ ಯಾರ ಬಾಳೆ ಮಾಡ್ಯಾರ ಇದಕ್ಕ ಅನ್ನೋದೆಲ್ಲ. ಗಂಟ ಒಳಗೆ ಬಿದ್ದಿರ್ತೈತಿ ನಮ್ಮದಷ್ಟ. ಒಬ್ಬ ಮನುಷ್ಯ ಹೋಗ್ತಿದ್ ನನ್ ಹೋಗಾಗ ಒಂದು ಆ ಹೈವೇ ಹೈವೇ ಇತ್ತು, ಇನ್ನೇನು ಕ್ರಾಸ್ ಮಾಡ್ಬೇಕಂತ ಒಂದು ಹೆಜ್ಜೆ ಇಡ್ತಿದ್ದ. ಆಕಾಶವಾಣಿ ಅಂತ ರುಕೋ ರುಕೋ ಅಂತಂತ, ಅಂದ್ರ ನಿಲ್ಲು ನಿಲ್ಲು ಅಂತ ಆಕಾಶವಾಣಿ ಆತಂತ. ಹಿಂಗೆ ಹೆಜ್ಜೆ ಕಿತ್ತಿಡ್ಬೇಕಂತಿದ್ದ, ನಿಲ್ಲು ನಿಲ್ಲು ಅಂತ ಆಕಾಶವಾಣಿ ಆತಲ್ಲ, ಪಟ್ನ ನಿಂತ ಮುಂದ ಒಂದು ದೊಡ್ಡ ಟಿಪ್ಪರ ಹೋತಂತ. ಒಂದ ಹೆಜ್ಜೆ ಇಟ್ಟಿದ್ರೆ ಅವನಿಗೆ ಆಕ್ಸಿಡೆಂಟ್ ಆಗ್ತಿತ್ತು, ಪ್ರಾಣನ ಹೋಗ್ತಿತ್ತು ಅವನು. ಅವಾಗ ಅವ ಆಕಾಶವಾಣಿಗಂದ, ಯಪ್ಪ ನೀವು ಉಳಿಸ್ದೆಲ್ಲಪ್ಪ, ನಂದು ಪ್ರಾಣನ ಹೋಗ್ತಿತ್ತು, ಒಂದು ಹೆಜ್ಜೆ ಇಟ್ಟರೆ ಪ್ರಾಣ ಹೋಗ್ತಿತ್ತು, ಉಳಿಸ್ದೆಲ್ಲಿ ನನಗ. ಮತ್ ಮುಂದೆ ಒಂದು ತಾಸು ಹಂಗ ಮುಂದೆ ನಡ್ಕೊಂತ ಹೋಗ್ತಿದ್ದ.
ಹೋಗಾಗಿ ಇನ್ನು ಒಂದು ಹೆಜ್ಜೆ ಕಿತ್ತಿಡ್ಬೇಕಂತಿದ್ದ, ಮತ್ ರುಕೋ ರುಕೋ ನಿಲ್ಲ ನಿಲ್ಲ ಅಂತ ಆಕಾಶವಾಣಿ ಆತ್. ಅವಾಗ ಮುಂದೆ ಹಿಂಗೆ ಹೆಜ್ಜೆ ಇಡ್ಬೇಕನ್ನೋದ್ರಾಗ ಮುಂದ್ ಭೂಮಿನ ಕುಸಿದ್ ಬಿತ್ತಂತ. ಅವಾಗನು ಆಕಾಶವಾಣಿ ರುಕೋ ರುಕೋ ಅಂತ ನಿಲ್ಲು ನಿಲ್ಲು ಅಂತ ಹೇಳಿತ್ತ ಅವನಿಗೆ. ಅವಾಗ ಅವ ಆಕಾಶವಾಣಿಗಂದಂತ, ಅಲ್ಲ ನನಗ ಅಲ್ಲಿ ಹೈವೇದ ಹತ್ರ ಟಿಪ್ಪರ್ ಬಂತು, ಇನ್ನೇನು ಒಂದ್ ಹೆಜ್ಜೆ ಇಟ್ಟಿದ್ರೆ ಆಕ್ಸಿಡೆಂಟ್ ಆಗಿ ಹೋಗ್ತಿತ್ತು ನಂದು. ಅವಾಗ ರುಕೋ ರುಕೋ ಅಂದ ನನ್ನ ಪ್ರಾಣ ಉಳಿಸದೆ, ನಿಲ್ಲು ನಿಲ್ಲಂತ ಪ್ರಾಣ ಉಳಿಸದೆ. ಇಲ್ಲಿ ಹೋಗಾಕತ್ತಿದ್ದೆ ಭೂಕಂಪ, ಇನ್ನು ಒಂದು ಹೆಜ್ಜೆ ಇಟ್ಟಿದ್ರೆ ಭೂಮಿನ ಕುಸಿತಿತ್ತು, ಅಲ್ಲಿ ನಿಲ್ಲು ನಿಲ್ಲು ಅಂತ ಆಕಾಶವಾಣಿಯಾಗಿ ನನ್ನ ಪ್ರಾಣ ಉಳಿಸದೆ. ಯಾವಾಗ ಯಾವಾಗ ನನ್ನ ಪ್ರಾಣ ಹೋಗಾಕತ್ತೈತಿ ಅವಾಗ ನಿಲ್ಲು ನಿಲ್ಲು ಅಂತ ಹೇಳಿ ಆಕಾಶವಾಣಿಯಾಗಿ ನನ್ನ ಪ್ರಾಣ ಉಳಿಸಿ ನನಗೆ ಮದುವೆ ಆಗಾಕ ಯಾಗ ರುಕೋ ರುಕೋ ಅನ್ಲಿಲ್ಲ ನೀನು? ಮದುವೆ ಆಗಾಗ ಒಮ್ಮೆ ನಿಲ್ಲು ನಿಲ್ಲು ಅಂದಿದ್ರೆ ನಡೀತಿತ್ತಲ್ಲ, ಅವಾಗ ಒಮ್ಮೆ ನಿಂತು ಪ್ರಾಣ ಉಳಿಸ್ತಿದ್ದೆಲ್ಲ ಅಂತ. ಅವಾಗ ಅದು ಆಕಾಶವಾಣಿ ಅಂತಂತ. ಅವಾಗನು ನಾನು ನಿಲ್ಲು ನಿಲ್ಲು ಅಂದ್ಯೋ, ನಿನಗ ಡ್ರಮ್ ಸೆಟ್ ಹಚ್ಚಿ ಕುಣ್ಯಾಕತ್ತಿದ್ದೆಪ್ಪ, ಕೇಳಿಲ್ಲ ನಿನಗದು. ಡಿ ಜಿ ಗದ್ದಲದಾಗಿದ್ ನೀನು, ನಾ ಎಲ್ಲ ಹೇಳಿನ ಅವಾಗ ನಿನಗ. ಅಂದ್ರ ಇದು ಗಂಟು ಹೊರಗಲ್ಲ, ಇದು ಗಂಟು ಒಳಗೆ ಬಿದ್ದೈತಲ್ಲ, ಇದಕ್ಕೆ ಭಾವಬಂಧನ ಅಂತ ಕರೀತಾರೆ. ಈ ಹೊರಗಿನ ಗಂಟು ಹೆಂಗರ ಬಿಡಿಸ್ಬೋದು, ಆದ್ರೆ ಒಳಗೆ ಬಿದ್ದಂಥದ್ದು ಗಂಟೈತಲ್ಲ, ಈ ಬಂಧನ ತೆಗಿಸುವುದು ಹೇಗ ಇದು? ಇದಕ್ಕೆ ಭಾವಬಂಧನ ಅಂತ ಕರೀತಾರೆ. ಇದು ಒಳಗ ಬಿದ್ದೈತಲ್ಲ ಇದು. ನೋಡಿದ ಶಬ್ದ, ಕೇಳಿದ ಶಬ್ದ, ನೋಡಿದ ರೂಪ, ರುಚಿಸಿದ ರುಚಿ, ಗಂಧ, ಏನು ಪಂಚ ವಿಷಯಗಳು, ಸಂಬಂಧಗಳು, ಇದಕ್ಕ ಅಂತಿಲ್ಲ. ಏನು ಕಂಡೈತಿ ಕೇಳೈತಿ ಎಲ್ಲದರ ಜೊತೆ ಜೊತೆ ಗಂಟು ಹಾಕೊಂಡು ಬಿಟ್ಟೈತಿ ಜೀವ. ಇದು ಭಾವಬಂಧನ. ಇದು ಒಂದು ಶ್ರೀಮಂತರ ಮನ್ಯಾಗ ಒಂದು ನಾಯಿ ಇತ್ತಂತ. ನಾಯಿ, ಆ ನಾಯಿ ಅವರು ಭಾರಿ ಚಲೋ ಬೆಳೆಸಿದ್ರು. ಅದಕ್ಕೇನ್ ದಿವಸ ಬಿಸ್ಕಿಟ್ ಹಾಕೋರು ಯಾರು, ಮೈ ತೊಳೆಯವ್ರು ಯಾರು, ಮನಿ ಕಾಯಕ್ ನಾಯಿ ಅಲ್ಲ, ನಾಯಿ ಕಾಯಕ ಒಂದ್ ಆಳ. ಏನು ಮಸ್ತಿತ್ತು ಅದಕ್ಕೆಲ್ಲರೂ ಮನ್ಯಾಗ ರಾಜ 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 ಅಂತ ಕರೀತಿದ್ರಂತದು. ಏನ್ ಇಂಥದ್ದಂತಿಲ್ಲ, ಎಲ್ಲ ಆರಾಮ್ ಅದಕ್ಕೆ ನಾಯಿಗೆ ಅಷ್ಟು. ಏನ್ ಹುಟ್ಟಿದ್ರ ಅವ್ರ ಮನ್ಯಾಗ ಮಕ್ಕಳಾಗಿ ಹುಟ್ಟೋದಕ್ಕಿಂತ ನಾಯಿಯಾಗಿ ಹುಟ್ಟೋದು ಬೇಷಪ್ಪ ಅನ್ಬೇಕು, ಅಷ್ಟು ಕಾಳಜಿ ಮಾಡ್ತಿದ್ರ ಅದಕ್ಕೆ. ಅದು ಒಂದ್ ದಿವ್ಸ ಇವ್ರ ಮನ್ಯಾಗಿಂದ ಬೆಲ್ಟ್ ಹರ್ಕೊಂಡು ಹೊರಗೆ ಹೋಗ್ಬಿಡ್ತದ. ಹೋಗಿ ಹಂಗ ಅಡ್ಡಾಡ್ಕೋಂತ ದಾರ್ಯಾಗ ಹೋತು. ಒಂದ್ ದಿವ್ಸ ಬೀದಿ ನಾಯಿ ಭೇಟಿ ಆತದಕ್ಕೆ. ಈ ಸ್ಟ್ರೀಟ್ ಡಾಗ್ ಅಂತ ಇರ್ತಾವಲ್ಲ, ಸ್ಟ್ರೀಟ್ ಡಾಗ್ ಅಂತಾರಲ್ಲ, ಬೀದಿ ನಾಯಿ. ಎರಡು ದೋಸ್ತಿ ಅದು, ಎರಡಕ್ಕ ದೋಸ್ತಿಯಾಗಿ ಎರಡು ಹೊಂಟು. ಅದು ಕೇಳ್ತದ, ಏನು ಊರಾಗಿನ ನಾಯಿ ಬಂದಿತ್ತಲ್ಲ ರಾಜ, ಅದು ಏನು ಎಷ್ಟು ಮಸ್ತ್ ಐತಿದು, ನಮಗೆ ನೋಡಿದ್ರೆ ಬೆಲ್ಟ್ ಹಾಕಿ ಕಟ್ಟಿ ಬಿಟ್ಟಿರ್ತಾರೆ ಮರಯ, ಅವ್ರು ನೋಡಿದ್ರೆ ಬಂದಾಗ ಕೂಡಂದ್ರೆ ಕೂಡ್ಬೇಕು, ಏಳಂದಾಗ ಏಳ್ಬೇಕು, ಭಾಳ ಕಿರಿಕಿರಿ. ಇದು ಎಷ್ಟು ಫ್ರೀಡಮ್ ಐತಪ್ಪ ಹೊರಗ, ಎಲ್ಲಿ ಯಾರು ಕರೆಯವ್ರಿಲ್ಲ, ಕಟ್ಟವ್ರಿಲ್ಲ, ಕೇಳೋರಿಲ್ಲ, ಎಲ್ಲಿ ಬೇಕಲ್ಲಿ ಉಣ್ಣು, ಎಲ್ಲಿ ನಿದ್ದೆ ಬಂದಾಗ ಮಕ್ಕೋ, ಹೊಟ್ಟೆ ಹಸ್ದಾಗ ಉಣ್ಣು, ಎಷ್ಟು ಆರಾಮ ಐತಲ್ಲ ಅಂತ ಎರಡು ಅಡ್ಡಾಡ್ಕೋಂತ ಹೋದು. ಹಂಗ ಅಲ್ಲಿ ತಿನ್ಕೊಂತ ಇಲ್ಲಿ ತಿನ್ಕೊಂತ ಅಲ್ಲಿ ಮಕ್ಕೊಂತ ಇಲ್ಲಿ ನೀರು ಕುಡ್ಕೊಂತ ಕಾಡಿನ ಕಡೆ ಹೋದು. ಮೆಲ್ಲಕ್ ಸಾಯಂಕಾಲ ಆತು. ಇದು ಹೇಳ್ತು, ಊರನ್ ನಾಯಿ ಬಂದಿತ್ತಲ್ಲ, ಮೊದಲೇನಂತಿತ್ತು, ಏನು ಮಸ್ತ್ ಐತೋ, ಏನು ಸ್ವಾತಂತ್ರ್ಯ ಐತೋ, ಏನು ಫ್ರೀಡಮ್ ಐತೆ ಅಂತಿತ್ತು. ಆರು ಗಂಟೆ ಆದ ಕೂಡ್ಲೇನ ಅನಿಸ್ತಂತ, ಇಲ್ಲ ನಾವೊಂದು ಸ್ವಲ್ಪ ಊರ್ ಕಡೆ ಹೋಗಿ ಬರ್ತೇನೆ, ಮನೆ ಕಡೆ ಹೋಗ್ತೀನಿ ಅಂತದು. ಅವಾಗ ಅದು ಊರನ್ ನಾಯಿ ಅಂತೂ ಅಲ್ಲೋ, ಇಷ್ಟು ಫ್ರೀಡಮ್ ಐತೆಂದಿ, ಮಸ್ತ್ ಐತೆಂದಿ, ಎಲ್ಲ ಚಲೋ ಐತೆಂದಿ, ಮತ್ತು ಮನಿ ಕಡೆ ಯಾಕೆ ಎಳ್ಸಕತ್ತೈತಿ? ಇಲ್ಲ ಇದೆಲ್ಲ ಚಲೋ ಐತಿ ಖರೆ, ಆದ್ರೂ ಮನಿ ಕಡೆ ಎಳ್ದಕ್ಕೆ ಎಳಸ್ತೈತಿ ಅಂದ್ರೆ ಅವ್ರು ಮನ್ಯಾಗಿದ್ದವ್ರು ನನಗೆ ರಾಜ ರಾಜ ಅಂತಾರಲ್ಲ, ಅದು ಅನಿಸ್ಕೋಬೇಕು ಅನ್ಸಕತ್ತೈತಿ, ಅದಕ್ಕೆ ಎಳ್ಯಾಕತ್ತೈತಿ ಇದು ಅಂತ ಅನ್ಸುದಿಲ್ಲ. ಅವ್ರ ಮನ್ಯಾಗಿದ್ದವ್ರು ಸ್ವಲ್ಪ ರೀ ರೀ ಅಂತಿರ್ತಾರ, ಅದು ಕೇಳಾಕ ಎಳಸ್ತೈತಿ ಮನೆಗೆ ಅಂತ ಅನಿಸ್ತಿರ್ತೈತಿ ಅದಕ್ಕಷ್ಟ. ಅಂದ್ರ ಒಂದು ಇದು ಭಾವಬಂಧನ ಅಷ್ಟೆ.